ಅವರು ಎಲ್ಲರೂ ಸ್ನೇಹಿತರು. ಜೀವನದಲ್ಲಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದವರು. ಆರಾಮದಾಯಕ ಬದುಕು, ಗೌರವ ಸ್ಥಾನಮಾನ ಎಲ್ಲವೂ ಇದ್ದರೂ ದೇಶದ ಭವಿಷ್ಯದ ಬಗ್ಗೆ ಕಳಕಳಿ ಅವರನ್ನ ಸೈಕಲ್ ಹತ್ತಿಸಿದೆ. ಜಾಗತಿಕ ಆರ್ಥಿಕ ಅಸ್ಥಿರತೆ, ವ್ಯಾಪಾರ ಸಂಘರ್ಷಗಳು ಮತ್ತು ವಿದೇಶಿ ಅವಲಂಬನೆಯ ನಡುವೆಯೇ ಸ್ವದೇಶಿ ಆರ್ಥಿಕತೆಯನ್ನು ಬಲಪಡಿಸಬೇಕೆಂಬ ಸಂಕಲ್ಪದಿಂದ ಬೆಂಗಳೂರಿನ ಶ್ರೀ ಪರಿಪೂರ್ಣ ಸನಾತನ ಚಾರಿಟಬಲ್ ಟ್ರಸ್ಟ್ ಆಶ್ರಯದಲ್ಲಿ ಅದರ ವ್ಯವಸ್ಥಾಪಕ ಪ್ರೊಫೆಸರ್ ಡಾಕ್ಟರ್ ಎ.ವಿ. ಶ್ರೀನಿವಾಸನ್ ಅವರ ನೇತೃತ್ವದಲ್ಲಿ ಯೂತ್ ಫಾರ್ ನೇಷನ್ ಚಳವಳಿ ಸ್ವದೇಶಿ ಜಾಗರಣದೊಂದಿಗೆ ಆರಂಭವಾಗಿದೆ. ಯುವಕರು, ರೈತರು, ಕಲಾವಿದರು ಹಾಗೂ ಉದ್ಯಮಿಗಳು ಸ್ವದೇಶಿ ಉತ್ಪಾದನೆ, ಉದ್ಯಮಶೀಲತೆ ಮತ್ತು ಆತ್ಮನಿರ್ಭರತೆಯತ್ತ ಮುಖ ಮಾಡಬೇಕೆಂಬ ಸಂದೇಶವನ್ನು ಹೊತ್ತು Made in India, Made in Karnataka ಘೋಷಣೆಗೆ ಬೆಂಬಲ ಕೋರಲು 17 ಜನರ ತಂಡ ಸೈಕಲ್ ಮೂಲಕ ರಾಜ್ಯದ 36 ಜಿಲ್ಲೆಗಳಿಗೆ ಪಯಣ ಬೆಳೆಸಿದೆ. ಶನಿವಾರ ಬೆಳಗಾವಿಯಿಂದ ಬಾಗಲಕೋಟೆಯತ್ತ ತೆರಳುವ ಸಂದರ್ಭದಲ್ಲಿ ಬೈಲಹೊಂಗಲ ತಾಲೂಕಿನ ಹಲಕಿ ಕ್ರಾಸ್ ಬಳಿ ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದ ಬ್ರಿಗೇಡಿಯರ್ ರವಿ ಮುನಿಸ್ವಾಮಿ, ಗ್ರಾಮೀಣ ಉದ್ಯಮಶೀಲತೆಯನ್ನು ಬಲಪಡಿಸುವುದೇ ಈ ಚಳವಳಿಯ ಮುಖ್ಯ ಉದ್ದೇಶ. ಇದು 47 ದಿನಗಳ ಜಾಗೃತಿ ಪಯಣ. ಈಗಾಗಲೇ 19 ದಿನಗಳಿಂದ ವಿವಿಧ ಜಿಲ್ಲೆಗಳಿಗೆ ಭೇಟಿ ನೀಡಿ ಸಾರ್ವಜನಿಕರು ಹಾಗೂ ರೈತ ಸಂಘಟನೆಗಳ ಬೆಂಬಲದೊಂದಿಗೆ ಸ್ವದೇಶಿ ವಸ್ತು ಬಳಸಿ ದೇಶ ಬೆಳೆಸಿ ಎಂಬ ಸಂದೇಶವನ್ನು ಮನೆ ಮನೆಗೆ ತಲುಪಿಸುತ್ತಿದ್ದೇವೆ ಎಂದು ಮನದಾಳದ ಕಳಕಳಿಯನ್ನು ಹಂಚಿಕೊಂಡರು. ಈ ಚಳವಳಿ ಶ್ರೀ ಪರಿಪೂರ್ಣ ಸನಾತನ ಚಾರಿಟೇಬಲ್ ಟ್ರಸ್ಟ್ ಆಶ್ರಯದಲ್ಲಿ ನಡೆಯುತ್ತಿದ್ದು, ಜೆಜೆ ಫಿಟ್ ಟ್ಯಾಕ್ಸ್ ಗುರುಗ್ರಾಮ ಸಹ ಆಯೋಜಕವಾಗಿದೆ. ಕ್ರೀಡಾ ಭಾರತಿ, ಭಾರತೀಯ ಕಿಸಾನ್ ಸಂಘ ಹಾಗೂ ಸ್ವದೇಶಿ ಜಾಗರಣ ಮಂಚ ಈ ರಾಷ್ಟ್ರಭಕ್ತಿಯ ಯಾತ್ರೆಗೆ ಬೆಂಬಲ ನೀಡಿವೆ. ಈ ಸೈಕಲ್ ಜಾಗೃತಿ ಯಾತ್ರೆಯಲ್ಲಿ brigadier Ravi Muniswamy, Sagar D, doctor Gopal Krishna Pillai, Vedamurthy, general Coal India, colonel Kandaswamy, commando Neelakantha, pilot Ramesh Narasayya, Sahasranama Iyer, Babu Kamalakar, Shanta Hemanth Sagar, EVK Mohan, captain Arun Jain ಸೇರಿದಂತೆ ಅನೇಕರು ಭಾಗವಹಿಸಿದರು. ಸ್ವದೇಶಿ ಮೇಲಿನ ನಂಬಿಕೆ, ದೇಶದ ಮೇಲಿನ ಪ್ರೀತಿ ಮತ್ತು ಭವಿಷ್ಯದ ಪೀಳಿಗೆಯ ಮೇಲಿನ ಹೊಣೆಗಾರಿಕೆ, ಈ ಮೂರು ಅಸ್ತ್ರಗಳನ್ನೇ ಬಲವಾಗಿ ಹಿಡಿದು ಈ ತಂಡ ಇಂದು ಸೈಕಲ್ ಮೇಲೆ ದೇಶ ಜಾಗೃತಿಯ ಮಹಾಯಾತ್ರೆ ನಡೆಸುತ್ತಿದೆ.
11 ಜನ ಇವತ್ತು ಸೈಕಲ್ ಮಾಡ್ತಾ ಇದ್ದೀವಿ ಬೆಳಗಾವಿಯಿಂದ ಬಾಗಲಕೋಟೆ ತನಕ. ಇದು ಇವತ್ತಿನ ಜಾತ್ರೆ ಅಲ್ಲ, ಈ ಜಾತ್ರೆ 13ನೇ ತಾರೀಕಿಂದ ಶುರುವಾಗಿದೆ. ನಾವು ಕರ್ನಾಟಕದ 31 ಜಿಲ್ಲೆಗೂ ಮುಟ್ಟಿ ಒಂದು ಒಳ್ಳೆ ಸಂದೇಶ ಎಲ್ಲ ಜನರಿಗೆ ತಲುಪಿಸ್ತಾ ಇದ್ದೀವಿ. ಏನು ಸಂದೇಶ ಅಂತಂದರೆ, ಸ್ವದೇಶಿ ಬಳಸಿ, ದೇಶ ಬೆಳೆಸಿ, ಇದೇ ನಮ್ಮ ಸಂದೇಶ. ಈ ಸಂದೇಶವನ್ನು ಆದಷ್ಟು ಜನರಿಗೆ ತಲುಪಿಸೋಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಮೂರು ಉದ್ದೇಶ: ಸ್ವದೇಶದಲ್ಲಿ ಉತ್ಪಾದನೆ ಆಗುವಂಥ ವಸ್ತುಗಳನ್ನು ನಾವು ಬಳಸಬೇಕು, ದೇಶದ ಆರ್ಥಿಕ ಸ್ಥಿತಿ ಹೆಚ್ಚುವರಿಸಬೇಕು. ಸೈನ್ಯ ಇದು ನಮ್ಮ ಭಾರತೀಯ ರೈತರು ಬೆಳೆಯುವಂಥ ಧಾನ್ಯಗಳು, ತರಕಾರಿಗಳು, ಹಣ್ಣುಗಳು ಆ ಆ ಪ್ರಾಂತದಲ್ಲಿ ಇರುವವರು ಎಲ್ಲರೂ ಅದನ್ನೇ ಉಪಯೋಗಿಸಿ ಅವ್ರಿಗೂ ಬೆಂಬಲಿಸಬೇಕು. ಮೂರನೇದಾಗಿ ನಮ್ಮ ರಾಷ್ಟ್ರದ ಸನಾತನ ಧರ್ಮವನ್ನು ನಾವು ಹಿಂಬಾಲಿಸಬೇಕು. ಯಾಕೆಂದರೆ ಪಶ್ಚಿಮದವರು ಇದನ್ನು ಹಿಂಬಾಲಿಸ್ತಿದ್ದಾರೆ. ಆ ಸನಾತನ ಧರ್ಮ ಅದು ಒಂದು ಕುಟುಂಬದ ಒಗ್ಗಟ್ಟು, ಅದು ನಾಡಿನ ಒಗ್ಗಟ್ಟು. ಈ ಮೂರು ಸಂದೇಶಗಳೊಂದಿಗೆ ನಾವು ತಿರುಗಾಡ್ತಾ ಇದ್ದೇವೆ. ಎಲ್ಲ ಕಡೆಯಿಂದ ನಮ್ಗೆ ಸಹಕಾರ ಸಿಗ್ತಾ ಇದೆ, ಜನರ ಪ್ರೀತಿ ಸಿಗ್ತಾ ಇದೆ. ಸಾಕಷ್ಟು ನಾವು ಹರಡಿಸಿದ್ದೀವಿ, ಸಾಕಷ್ಟು ಸುದ್ದಿ ಸಮಾಚಾರಗಳು ಬಂದಿದೆ. ನಾನು ಪ್ರತಿಯೊಂದು ಕರ್ನಾಟಕದ ಸಿಟಿಸನ್ನ ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ಅವ್ರೂ ಒಂದು 100 ಜನಕ್ಕೆ ತಲುಪಿಸ್ಬೇಕು ಈ ವಿಷಯನ ಅಂತೇಳಿ. ಅದು ಮುಖಾಂತರ ಮಾಧ್ಯಮದವರು ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ಅವ್ರ ಮೂಲಕವಾಗಿ ಇನ್ನೂ ಜಾಸ್ತಿ ಇದಾಗತ್ತೆ. ಇಡೀ ಕರ್ನಾಟಕದಲ್ಲಿ ಪ್ರತಿಯೊಂದು ಮೂಲೆಗೆ ಇದು ಹರಡಿಸ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ನನಗೆ ಈ ಅವಕಾಶ ಕೊಟ್ಟದಕ್ಕೆ ಧನ್ಯವಾದ.